ಯಾವ ವಾರ ರೀ? ಹಾಂ,
ನಾನು ಅನ್ಕೊಂಡಿದ್ದೆ ಏನು ಮಾಡೋದಕ್ಕಾಗೋದಿಲ್ಲ.
ರಕ್ಷಾಬಂಧನಕ್ಕೆ ಕೊಡಿಸಿರುವಂತ
ಈ ಮೆಟ್ಲಿಂದ ತೊಳ್ಕೊಂಡು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಯಾವ ವಾರ ರೀ? ಹಾಂ, ಇವತ್ತು ಮಂಗಳವಾರ, ಗಂಟೆ ಸುಮಾರು ಒಂಬತ್ತು ಮುಕ್ಕಾಲು. ಹೊರಗಡೆ ಹೊರಟಿದ್ದೀನಿ, ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಬರೋದು ಅಂತ ಬೇಗನೆ ಹೊರಟಿದ್ದೀನಿ. ಒಂದು ರೌಂಡ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಅಡುಗೆ ಮಾಡಿ ಊಟ ಮಾಡಬೇಕು. ಬನ್ನಿ ಸ್ನೇಹಿತರೆ, ಹೊರಡೋಣ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ. ಟೂ ಡೇಸ್ ಆಗಿತ್ತು ನಾನು ವಿಡಿಯೋ ಏನೂ ಕೂಡ ರೆಕಾರ್ಡ್ ಮಾಡ್ದೇನೆ. ನಿನ್ನೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಬೆಡ್ಶೀಟು, ಸೋಫಾ ಕವರು ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಿಸಿಲಿದ್ದರಿಂದ ರೂಮು ಮತ್ತು ಹಾಲನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಕಿಚನ್ ಒಂದು ಬಾಕಿ ಇದೆ. ಲಾಸ್ಟ್ ಇನ್ನು ಒಂದು ರೂಮ್ ಇದೆ ಅಲ್ವಾ, ಅದನ್ನು ಸದ್ಯದಲ್ಲಿ ಒಂದಿನ ಕ್ಲೀನ್ ಮಾಡಿದ್ದೆ. ಮತ್ತು ಅದನ್ನು ಕ್ಲೀನ್ ಮಾಡೋದಿಲ್ಲ. ಕ್ಲೀನಿಂಗ್ ಮಾಡುವಂತಹ ವೀಡಿಯೋಸ್ ಏನೂ ಮಾಡಿಲ್ಲ. ರೀಸನ್ ಏನಂತಂದರೆ ನಿಮಗೂ ಕೂಡ ಪದೇ ಪದೇ ನೋಡಿ ಬೋರ್ ಆಗ್ಬೋದು ಅಂತ ಅಷ್ಟೇನೆ ಅಲ್ವಾ ರೀ?
ಹ್ಞೂ ಹ್ಞೂ
ಹೊರಡ್ವಾ? ಹಾಂ, ಲೇಟ್ ಆಯಿತು ಸ್ನೇಹಿತರೆ, ಕೆಲಸದ ಮೇಲೆ ಹೊರಟಿದ್ದೀನಿ. ಏನು ಕೆಲಸ ಅಂತ ನಂತರ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ನೋಡೋಣ ಯಾವ ವ್ಲಾಗ್ ಮೊದಲಿಗೆ ಹೋಗ್ತದೆ ಅಂತ ಗೊತ್ತಿಲ್ಲ.
ಈಗಾಗಲೇ ಆ ವಿಡಿಯೋನ ನೀವು ನೋಡಿರ್ತೀರಿ.
ಹಾಂ, ಈಗಾಗಲೇ ಅಂದರೆ ಈ ವ್ಲಾಗ್ ಹೋಗೋದಕ್ಕಿಂತ ಮುಂಚೆ ಅಪ್ಲೋಡ್ ಮಾಡಿರ್ತೀನಿ ನಾನು. ರೀ, ಗೀಸರೆಲ್ಲ ಆಫ್ ಮಾಡಿದ್ರಲ್ಲ ಸ್ನಾನದ್ದು?
ಹ್ಞೂ ಹ್ಞೂ
ಹ್ಞೂ, ಒಂಚೂರು ಮೊಬೈಲ್ ಹಿಡಿತ್ರಾ? ಹ್ಯಾಂಡ್ ಬ್ಯಾಗ್ ಏನೂ ತಗೊಳ್ಳಿಲ್ಲ. ರೀಸನ್ ಏನಂತಂದರೆ ಮತ್ತೆ ಅಲ್ಲಿ ಇಟ್ಕೊಳ್ಳೋದಕ್ಕೆಲ್ಲ ಕಷ್ಟ ಆಗ್ತದೆ ಪರ್ಸೆಲ್ಲ ತೊಗೊಂಡು ಹೋದರೆ. ಅಮೌಂಟ್ ಏನು ತೊಗೊಂಡು ಹೋಗೋದಿಲ್ಲ ನಾನು, ಆದ್ರೂ ಕಳ್ತನ ಮಾಡಿದವರು ಬಿಟ್ಟು ಹೋಗ್ಬೋದಲ್ವ ರೀ, ದುಡ್ಡಿಲ್ಲ
ಕಳ್ತನ ಮಾಡ್ದು ಮಾಡಿದ್ರೆ ಪಾಪ ಅವರೇ ದುಡ್ಡಿಟ್ಟು ಹೋಗೋರು ಅಂತ.
ಹಾಂ, ದುಡ್ಡಿಲ್ಲ ಅಂತ ಅಂದರೆ ಸಾ ಯಾವಾಗಲೂ ಸಾಮಾನ್ಯವಾಗಿ ಪರ್ಸಲ್ಲಿ ದುಡ್ಡೆಲ್ಲ ಇಟ್ಕೊಂಡು ಹೋಗೋದಿಲ್ಲ.
ಪರ್ಸಲ್ಲಿ ದುಡ್ಡು ಇರೋದಿಲ್ಲ.
ಒಂದು ಎರಡು ಮೂರು ಹ್ಯಾಂಡ್ ಬ್ಯಾಗ್ ಇದೆ. ಹ್ಞೂ, ಒಂದಲ್ಲಾದರೆ ಒಂದು ಎರಡು ಮೊಬೈಲ್ ಹಾಕ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೆ. ಇವತ್ತು ಒಂದು ಮೊಬೈಲನ್ನು ಮನೆಯಲ್ಲೇ ಬಿಟ್ಟಿದ್ದೀನಿ. ಬನ್ನಿ ಸ್ನೇಹಿತರೆ, ಹೊರಡು.
ಇವತ್ ನಾವು ಹೋಗಿರೋದು ಮಲ್ಲಿಕಾರ್ಜುನ್ಗಾಗಿತ್ತು. ಇಲ್ಲಿ ನಾನು ಸೀರೆ ಕಲೆಕ್ಷನ್ ವಿಡಿಯೋ ಮಾಡಿದ್ದೆ ಇವತ್ತು. ವಿಡಿಯೋ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಈಗಾಗ್ಲೇ ನೀವು ನೋಡಿದ್ದೀರಿ ಅಂತ ಅನ್ಕೊಂಡಿದೀನಿ. ವಿಡಿಯೋನ ನೋಡಿಲ್ಲ ಅಂತಂದ್ರೆ ಖಂಡಿತ ಒಮ್ಮೆ ವಿಡಿಯೋ ನೋಡಿ. ಹಾಗೆ ಈ ಕಡೆಯವರಾದ್ರೆ ಒಮ್ಮೆ ವಿಸಿಟ್ ಮಾಡಿ ಮಲ್ಲಿಕಾರ್ಜುನ್ ಸಿಲ್ಕ್ಸ್. ನಾನ್ ಅನ್ಕೊಂಡಿದ್ದೆ ಬೇಗನೆ ವಿಡಿಯೋ ಮುಗೀತದೆ ಅಂತ, ಆದ್ರೆ ವಿಡಿಯೋ ಮುಗಿಯೋದಕ್ಕೆ ತುಂಬಾ ಹೊತ್ತು ಸಮಯ ಹಿಡೀತು. ಬೆಳಿಗ್ಗೆ ನಾವು ಒಂಬತ್ತುವರೆಗೆ ಮನೆ ಬಿಟ್ಟಿದ್ದು, ಮತ್ತೆ ನಾವು ಮಧ್ಯಾಹ್ನ ಮನೆಗ್ ಬಂದಿದ್ದು ಒಂದ್ ಗಂಟೆಗೆ. ಒಂದ್ ಗಂಟೆಗೆ ಬಂದು ನಾನು ಅನ್ನ ಮಾಡಿ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿ, ನಂತರ ನಮ್ಮ ಮನೆಯವರು ಮೀನ್ ಮಾರ್ಕೆಟಿಗೆ ಹೋಗ್ಬಿಟ್ಟು ಮೀನ್ ತಂದಿದ್ರು. ಮೀನ್ ಸಾರ್ ಮಾಡ್ಬಿಟ್ಟು ಮೀನ್ ಫ್ರೈ ಮಾಡ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೆ. ಒಂದೇ ಸಮನೆ ಇವತ್ತು ಕೆಲ್ಸ ಆಯ್ತು. ತುಂಬಾ ದಿನ ಆಗಿತ್ತು ಮನೆಯಲ್ಲಿ ನಾನ್ ವೆಜ್ ಮಾಡ್ದೇನೆ, ಹಾಗಾಗಿ ನನ್ಗೆ ತಿನ್ಬೇಕಂತ <laughs> ಅನ್ಸ್ತಾ ಇತ್ತು. ಇವತ್ತು ಫಿಶ್ ಫ್ರೈ ಮತ್ತೆ ಫಿಶ್ ಕರಿ ಎರಡು ಕೂಡ ರೆಡಿ ಆಗ್ತಾ ಇದೆ. ಒಮ್ಮೆ ಅಡ್ಗೆ ಎಲ್ಲ ಮುಗಿಸಿ ನಾನು ಕಿಚನ್ ಕ್ಲೀನ್ ಮಾಡ್ಕೊಂಡೆ. ನಾವು ಊಟ ಮಾಡುವಷ್ಟರಲ್ಲಿ ಮೂರಾಗಿತ್ತು ಇವತ್ತು. ಏನು ಮಾಡೋದಕ್ಕಾಗೋದಿಲ್ಲ, ಅಂದ್ರೆ ಹೊರಗಡೆ ಎಲ್ಲ ಏನಾದ್ರೂ ಕೆಲ್ಸದ ಮೇಲೆ ಹೋದ್ರೆ ಹೀಗೇನೆ ಟೈಮ್ ಆಗೋಗ್ಬಿಡ್ತದೆ. ಮಧ್ಯಾಹ್ನ ಊಟ ಮುಗಿಸಿ ಒಂದು ಹಾಫ್ ಅನ್ ಅವರ್ ನಾನು ರೆಸ್ಟ್ ಮಾಡಿದ್ದೆ. ನಿದ್ದೇನ್ ಬಂದಿರ್ಲಿಲ್ಲ, ಹಾಗೆ ಮೊಬೈಲ್ ನೋಡ್ತಾ ಕುತ್ಕೊಂಡಿದ್ದೆ. ಸಂಜೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ನಿನ್ನೆ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ದೆ, ಸ್ವಲ್ಪ ಒಣಗಿರ್ಲಿಲ್ಲ, ಹಾಗಾಗಿ ಇವತ್ತು ಬಿಸಿಲಿತ್ತು, ಒಣಗಿತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದಾಯ್ತು. ಹಾಗೆ ಅಮ್ಮ ಮನೆಗೆ ಕಾಲ್ ಮಾಡುವ ಅಂತ ಕಾಲ್ ಮಾಡ್ತಾ ಇದ್ದೆ, ಕಾಲ್ ಹೋಗ್ತಾ ಇರ್ಲಿಲ್ಲ.
ಟೀ ಎಲ್ಲ ಕುಡ್ದಿದ್ದಾಯ್ತು, ಎಡಿಟಿಂಗ್ ಕೆಲಸ ನಡೀತಾ ಇದೆ. ಇವತ್ತು ಮಲ್ಲಿಕಾರ್ಜುನ್ ಸಿಲ್ಕ್ಸ್ಗೆ ಹೋಗಿದ್ವಿ. ತುಂಬಾ ದಿನದಿಂದ ಹೇಳ್ತಾ ಇದ್ರು ಅಂತ ವಿಡಿಯೋ ಮಾಡೋದಕ್ಕೆ ಹೋಗಿದ್ವಿ. ವಿಡಿಯೋ ಮಾಡಿ ಬಂದಿದ್ದಾಯ್ತು. ಬರೋದಕ್ಕೆ ಮಧ್ಯಾಹ್ನ ಆಯ್ತು ನನಗೆ. ಒಂದು ಬೆಳಿಗ್ಗೆ ಹೋಗಿದ್ದು ಮಧ್ಯಾಹ್ನ ಬಂದ್ವಿ. ಮತ್ತೆ ಬರ್ತಾ ನನ್ಗೇನು ಕೂಡ ವ್ಲಾಗ್ ಮಾಡೋದಕ್ಕಾಗ್ಲಿಲ್ಲ. ಈಗ ಬಂದು ವಿಡಿಯೋ ಮಾಡೋಕ್ ಮಗ, ಇವತ್ತಂತಲ್ಲ ಮಗ, ತಿರ್ಗಾಟಕ್ಕೆಲ್ಲೂ ಹೋಗ್ಲಿಲ್ಲ ಮಗ.
ಎಲ್ಲೋಗಿದೆ? ಬೇರೆ ತಿರ್ಗಾಟಕ್ಕೆ ಹೋಗಿದೆ.
ಅಣ್ಣ ರಕ್ಷಾಬಂಧನಕ್ಕೆ ಕೊಡ್ಸಿರುವಂತಹ ಕುರ್ತಾ ಇದು ಬಂದು, ನಾನು ಕಳೆದ ವ್ಲಾಗಲ್ಲಿ ಹೇಳಿದ್ದೆ ತೋರಿಸ್ತೀನಿ ಅಂತ. ಅಮ್ಮ ಮನೆಗೆ ಹೋದ ವ್ಲಾಗಲ್ಲಿ ಈ ತರ ಇದು ನೆವಿ ಬ್ಲೂವಾ?
ಹಾಂ.
ಹಾ, ನೆವಿ ಬ್ಲೂ ಕಲರ್ ಕುರ್ತಾ ಚೆನ್ನಾಗಿದೆ. ಅವತಾರ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು ಹೊನ್ನಾವರದಲ್ಲಿ ಅಣ್ಣ. ಅದಕ್ಕೆ ನನ್ಗನ್ಸೋ ಪ್ರಕಾರ ಇದು ನಮ್ಮ ಅಣ್ಣಂದೇ ಚಾಯ್ಸ್ ಅಂತ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಅಣ್ಣಂದೇ ಚಾಯ್ಸ್ ಅಂತ ಅನ್ಕೊಂಡಿದೀನಿ. ಈ ಕುರ್ತಾ ಬಂದು ರಕ್ಷಾಬಂಧನಕ್ಕೆ ನನ್ಗೆ ಸಿಕ್ಕ ಗಿಫ್ಟ್, ಚೆನ್ನಾಗಿದೆ. ಇಲ್ಲಿ ಫ್ರಂಟ್ ಅಲ್ಲಿ ಈ ತರ ಇದೆ. ಇದನ್ನ ಅಲ್ಟ್ರೇಷನ್ ಮಾಡ್ಕೊಳ್ಬೇಕು. ಇಲ್ಲಿ ಲೋಕಲ್ ಶಾಪಲ್ಲೆಲ್ಲ ನಮ್ಮ ಸೈಜಿನ ಕುರ್ತಾ ಸಿಗೋದಿಲ್ಲ. ನಾವು ಬಟ್ಟೆನ ತಗೊಂಡು ಅಲ್ಟ್ರೇಷನ್ ಮಾಡ್ಕೊಳ್ಬೇಕಾಗ್ತದೆ. ಚೆನ್ನಾಗಿದೆ ಅಲ್ವಾ? ಈ ಕಲರ್ ಇರ್ಲಿಲ್ಲ ನನ್ನ ಹತ್ರ, ಒಂದು ಇರ್ಲಿಲ್ಲ ಈ ಕಲರ್ ಕುರ್ತಾ. ಇಲ್ಲದೆ ಇರುವಂತಹ ಕಲರ್ ಕೊಡ್ಸಿದ್ದಾರೆ ನನ್ಗೆ. ನಾನು ಹೋದಾಗೆಲ್ಲ ಸಾಮಾನ್ಯವಾಗಿ ಇರುವಂತಹ ಕಲರ್ಸೇ ಮತ್ತೆ ಮತ್ತೆ ತಗೊಂಡ್ ಬರ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ನನ್ನ ಅಕ್ಕಂಗೆ ಇದ್ರಲ್ಲೇನೆ sky blue sky blue colour kurta, ಅದು ಕೂಡ ತುಂಬಾ ಚೆನ್ನಾಗಿದೆ. ಅಲ್ಟ್ರೇಷನ್ ಮಾಡಿ ಹಾಕೊಳ್ಬೇಕು, ಗಣೇಶ ಹಬ್ಬಕ್ಕೆ ಹಾಕೊಳ್ಬೇಕು ಅಂತ ಅನ್ಕೊಂಡಿದೀನಿ. ನೋಡುವ, ಅಕ್ಕ ಅಲ್ಟ್ರೇಷನ್ ಮಾಡ್ಕೊಟ್ರೆ ಹಾಕೊಳ್ಳೋದು.
ಮಗಿಲ್ಬಾ ಮಗ, ಎಷ್ಟು ದಿನ ಆಯ್ತು ಮಗ ನೀವು ವಿಡಿಯೋನಲ್ಲಿ ಕಾಣಿಸ್ದೆಯೋ? ಎಷ್ಟು ದಿನ ಆಗಿತ್ತಲ್ಲ ನನ್ನ ಮಗ ಕಾಣಿಸ್ದೇನೆ?
ನಿನ್ನೆ ಮಾತ್ರ ನಾ ವಿಡಿಯೋದಲ್ಲಿ ಬಂದೇನೆ.
ಇಲ್ಲ ಮಗ, ನಿನ್ನೆ ವಿಡಿಯೋ ನನ್ನ ಮಗನ ಹಲ್ಲೆಲ್ಲ ಬಿದ್ದು ಹೊಸ ಹೊಸ ಹಲ್ಲು ಬರ್ತಾ ಇದೆ, ಆ ಚಂದು ಈ ಚಂದೆಲ್ಲ ಬರ್ತಾ ಇದೆ. ಚೌತಿ ಹಬ್ಬಕ್ಕೆ ನಾವು ಚಕ್ಲಿ ಮಾಡಬೇಕು ನನ್ನ ಮಗನ ಮನೆಯಲ್ಲಿ ಅಲ್ಲ ಮಗ?
ಹ್ಞೂ ಹಾಂ ಹ್ಞೂ
ಎಷ್ಟು ದಿನ ಆಗಿತ್ತಲ್ಲ ಮಗ ಚಿಕ್ಕಮ್ಮ ವ್ಲಾಗ್ ಮಾಡ್ದೀಯ, ಎಷ್ಟು ದಿನ ಆಯ್ತು.
ಹ್ಞೂ ಇಲ್ಲ.
ನನ್ನ ಮಗ ಯಾವಾಗೂ ಹೇಳ್ತೇ ಇರ್ತ ಜಾಣವ.
ಯಾರ ಮುದ್ದು ಮಗನೇ ನೀನು?
ನಾ ಹೇಳ.
ಹ್ಮ್.
ನಾ ಹೇಳ.
ಹ್ಮ್.
ನಿಂಗೆ ಗೊತ್ತ ನಾ ಯಾವ ಚಾಯ್ಸ್ ಅಂತ?
ನಾ ಹೇಳ.
ಹಾ, ಸಣ್ಣ ಪಾಪಂದು.
ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ತಿಂಡಿ ಇಡ್ಲಿ. ನಿನ್ನೆ ಕೂಡ ಇಡ್ಲಿ ಮಾಡಿದ್ದೆ. ಇಡ್ಲಿ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಅದನ್ನ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಟಿದ್ದೆ. ಇವತ್ತು ಕೂಡ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಅಂದ್ರೆ ಇಡ್ಲಿ ಮಾಡೋದಕ್ಕಷ್ಟೇ ಅಲ್ಲ, ತೊಳೆದು ಇಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಒಂಥರ ಈ ಸಾಂಬಾರೆಲ್ಲ ಮಾಡ್ತೀವಿ ಅಲ್ವಾ, ಒಂಥರ ಅಂದ್ರೆ ಪಾತ್ರೆ ತರ ಇದೆ. ಹಾಗಾಗಿ ಎರಡೇ ಪ್ಲೇಟ್ ಬರೋದು, ಒಂದೊಂದು ಪ್ಲೇಟ್ ಅಲ್ಲಿ ಏಳು ಇಡ್ಲಿ ಏನೋ ಆಗ್ತದೆ. ಏಳು ಇಡ್ಲಿ ಅಂತ ಅನ್ಕೊಂಡಿದೀನಿ. ಇಡ್ಲಿ ಹಿಟ್ಟನ್ನ ನಾನೇ ರೆಡಿ ಮಾಡಿದ್ದೆ. ಕೆಲವೊಂದ್ ಬಾರಿ ನಾನು ಅಕ್ಕಿ ರವಾ ತಂದ್ಬಿಟ್ಟು ಹಾಕ್ತೀನಿ. ಈ ಬಾರಿ ನಾನೇ ರೆಡಿ ಮಾಡಿದ್ದೆ ಹಿಟ್ಟನ್ನ. ತುಂಬಾ ಚೆನ್ನಾಗ್ ಬಂದಿತ್ತು ಇಡ್ಲಿ. ಇಡ್ಲಿ ಜೊತೆ ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಸಾಂಬಾರ್ ಇತ್ತು, ಸಾಂಬಾರ್ ಜೊತೆ ತಿಂದಿದ್ವಿ. ಇವತ್ತು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಮಾಡೋದಕ್ಕೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡ್ ಬಂದೆ, ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ರುಬ್ಕೊಂಡ್ ಬಂದ್ರೆ ಆಯ್ತು. ಹಾಗೆ ಒಂದ್ ಕಡೆ ಹಾಲ್ ಕೂಡ ಕಾಯ್ದಕ್ಕಿಡ್ತಾ ಇದ್ದೀನಿ. ವಿಡಿಯೋ ಅಷ್ಟೊಂದು ಕ್ಲಿಯರ್ ಆಗಿ ಬಂದಿಲ್ಲ ಕಿಚನ್ ಅಲ್ಲಿ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ನಾನು ಮೊಬೈಲ್ ಸೆಟ್ ಮಾಡಿದ್ದು ಸರಿಯಾಗಿಲ್ಲ ಅಂತ ಅನ್ಕೊಂಡಿದೀನಿ. ನಮ್ ಕಡೆ ಅಂತೂ ಇವಾಗ ಅಂದ್ರೆ ಮಳೆ ಬರ್ತಾ ಇದೆ, ಅಂದ್ರೆ ಸ್ವಲ್ಪ ಹೊತ್ತು ಮಳೆ, ಸ್ವಲ್ಪ ಹೊತ್ತು ಬಿಸಿಲು, ಈ ತರ ಇದೆ. ನೀವೆಲ್ಲ ಗಣೇಶ ಹಬ್ಬದ ತಯಾರಿ ಹೇಗ್ ಮಾಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ. ಕೆಲವರು ತುಂಬಾ ಗ್ರ್ಯಾಂಡ್ ಆಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಚಟ್ನಿ ಕೂಡ ರುಬ್ಬಿದ್ದಾಯ್ತು. ಹಾಗೆ ಸ್ವಲ್ಪ ಕಿಚನ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡೆ.
ಮಧ್ಯಾಹ್ನ ಒಂದೂವರೆ. ಇವತ್ತು ಬುಧವಾರ ಸ್ನೇಹಿತರೆ. ಬೆಳಿಗ್ಗೆಯಿಂದ ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು. ಕಿಚನ್ ಕ್ಲೀನಿಂಗ್ ಮಾಡಿದೆ. ಇವತ್ತು ಕಿಚನ್ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿದ್ದಾಯಿತು. ಕಿಚನ್ ಕ್ಲೀನ್ ಮಾಡೋದಕ್ಕೇನೆ ನನಗೆ ಏನಿಲ್ಲ ಅಂದ್ರೂ ಒಂದು ಎರಡು ಗಂಟೆ ಟೈಮ್ ಹಿಡ್ದಿದೆ. ಡಬ್ಬ ಎಲ್ಲ ತೆಗೆದು, ಅಂದರೆ ಸ್ವಲ್ಪ ಸ್ವಲ್ಪ ಏನಾದರೂ ಉಳ್ದಿದ್ದ ಸಾಮಗ್ರಿ ಎಲ್ಲ ತೆಗೆದು ಕ್ಲೀನ್ ಮಾಡಿ, ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ, ಫ್ರಿಡ್ಜ್ ಕ್ಲೀನ್ ಮಾಡಿ, ಹಾಗೆಯೇ <laughs> ಕಿಚನ್ ಮೂಲೆ ಮೂಲೆ ಎಲ್ಲ ಒರೆಸ್ಬಿಟ್ಟು ಅಂತ ಹೇಳಿ ತುಂಬ ಸಮಯ ಹಿಡೀತು. ನಂತರ ಬಟ್ಟೆ ವಾಶ್ ಮಾಡಿಬಿಟ್ಟು ಅಡುಗೆ ಮಾಡಿದೆ. ನಿನ್ನೆದೇ ಸ್ವಲ್ಪ ಸಾಂಬಾರಿತ್ತು. ಇವತ್ತು ನಮ್ಮನೆಯವರು ಮಾರ್ಕೆಟ್ಗೆ ಹೋಗ್ಬಿಟ್ಟು ಫಿಶ್ ತಂದಿದ್ರು, ಫ್ರೈ ಮಾಡ್ಬೇಕು ಇವಾಗ. ಬಾಂಗಡೆ ಮೀನು ತಂದಿದ್ರು, ಫ್ರೈ ಮಾಡಿಕೊಂಡು ಊಟ ಮಾಡೋದು ಅಂತ. ಇನ್ನು ಸ್ವಲ್ಪ ದಿನ ನಮಗೆ ನಾನ್ ವೆಜ್ ಇರೋದಿಲ್ಲ, ಹಾಗಾಗಿ ನಿನ್ನೆ ಕೂಡ ನಾನ್ ವೆಜ್ ಆಗಿತ್ತು ಮನೆಯಲ್ಲಿ. ಆದರೆ ಅಂದರೆ ಸಾಂಬಾರಿದೆ, ಹಾಗಾಗಿ ಫ್ರೈ ಮಾಡೋಣ ಅಂತ ಅಲ್ವಾ ರೀ?
ಹ್ಮ್ ಒಂದ್ ರೌಂಡ್ ಮಳೆ ಕೂಡ ಬಂದು ಹೋಯ್ತು. ನೋಡಬೇಕು, ಇತ್ತೀಚೆಗೆ ತುಂಬ ಬ್ಯುಸಿಯಾಗಿ ಹೋಗ್ತಾ ಇದೆ ದಿನಗಳು, ಟೈಮೇ ಸಿಗೋದಿಲ್ಲ, ಆ ಥರ ಆಗಿದೆಲ್ಲ. ಒಂಚೂರು ರೆಸ್ಟೇ ಇಲ್ಲ. ಬೆಳಿಗ್ಗೆಯಿಂದ ಇಷ್ಟೊತ್ತಾಯಿತು, ಎದ್ದಾಗಿಂದ ಒಂದು ನಿಮಿಷ ಎಲ್ಲೂ ಕೂಡ ಕೂತಿಲ್ಲ ನಾನು, ಇಷ್ಟೊತ್ತಾಯಿತು. ಇವಾಗ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಅಂಗಳ ತೊಳಿಬೇಕು. ಹಬ್ಬ ಬಂತಲ್ವ, ಹಾಗಾಗಿ ಅಂಗಳ ಕ್ಲೀನ್ ಮಾಡ್ಕೊಳ್ಬೇಕು. ಕೆಳಗಡೆ ನಾನು ಮತ್ತು ಅಕ್ಕ ಸೇರಿಬಿಟ್ಟು ಉಜ್ಜಿಬಿಟ್ಟು ತೊಳಿಬೇಕು. ಪ್ರತಿದಿನ ನೀರು ಹಾಕ್ಬಿಟ್ಟು ವಾಶ್ ಮಾಡ್ತೀವಿ, ಇಲ್ಲ ಅಂತಲ್ಲ, ಆದರೆ ಮಣ್ಣೆಲ್ಲ ಹೋಗೋದಿಲ್ಲ ಬರೀ ನೀರು ಹಾಕ್ಬಿಟ್ಟು ತೊಳೆದ್ರೆ. ಸ್ವಲ್ಪ ಬ್ರಷ್ ಎಲ್ಲ ತೊಗೊಂಡು ಉಜ್ಜಿ ತೊಳೆದ್ರೆ ಮಾತ್ರ ಕ್ಲೀನ್ ಆಗುವಂಥದ್ದು. ಇವಾಗ ಫ್ರೈ ಮಾಡ್ತೀನಿ, ಬಿಸಿ ಬಿಸಿಯಾಗಿ ಫ್ರೈ ಮಾಡಿಕೊಂಡು ಊಟ ಮಾಡೋದು.
ಇವತ್ತು ಕೂಡ ಮೀನ್ ಫ್ರೈ ಮಾಡ್ತಾ ಇದ್ದೀನಿ ನಾನು. ಇವತ್ತು ಬಂಗಡೆ ಮೀನಾಗಿತ್ತು. ನಮ್ಮನೆಯವರು ಮಾರ್ಕೆಟಿಗೆ ಹೋಗ್ಬಿಟ್ಟು ತಂದಿದ್ರು. ನಿನ್ನೆದು ಸ್ವಲ್ಪ ಮೀನ್ ಸಾಂಬಾರಿತ್ತು, ಅದ್ರ ಜೊತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೂರು ರೂಪಾಯಿಗೆ ನಾಲ್ಕಾಗಿತ್ತು ಇವತ್ತು ಬಂಗಡೆ ಮೀನು. ಇವಾಗೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ನಮ್ ಕಡೆ ಮೀನಿನ ರೇಟು, ಆದ್ರೆ ತುಂಬಾ ಫ್ರೆಶ್ ಆಗಿತ್ತು ಇವತ್ತಿನ ಮೀನು. ಮಸಾಲೆನ ಅಕ್ಕ ರುಬ್ಬಿದ್ರು, ಅವರು ಕೂಡ ಫ್ರೈ ಮಾಡ್ತಾ ಇದ್ರು. ಹಾಗೆ ಆ, ಈ ಫ್ರೈಗೆ ಅಂತ ರುಬ್ಬಿದ ಮಸಾಲೆ ನನ್ಗೂ ಕೂಡ ಸ್ವಲ್ಪ ಕೊಟ್ಟಿದ್ರು. ಮೀನ್ ಫ್ರೈ ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇವತ್ತು. ಹಾಗೆ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ನಾನು ಮತ್ತೆ ಸಂಜೆ ಸಿಗ್ತಾ ಇದ್ದೀನಿ. ಬೆಳಿಗ್ಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಆದ್ರೆ ನಾನು ಈ ಪಾತ್ರೆ ಸ್ಟ್ಯಾಂಡ್ ಅನ್ನ ಒರ್ಸಿರ್ಲಿಲ್ಲ. ಇವಾಗ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರ್ಸ್ಕೊಂಡು ಪಾತ್ರೆ ಎಲ್ಲ ಇದಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಪಾತ್ರೆ ಇತ್ತು, ಟಬ್ಬಲ್ಲೇ ಇತ್ತು, ತೊಳೆದು ಹಾಕಿಟ್ಟಿದ್ದೆ. ಗಣೇಶ ಹಬ್ಬಕ್ಕೆ ಈ ಬಾರಿ ಇಡೀ ಮನೆ ಕ್ಲೀನ್ ಮಾಡಿದೀನಿ ನಾನು. ಕ್ಲೀನಿಂಗ್ ಕೆಲ್ಸದಲ್ಲೇ ಒಂದು ಎರಡ್ ದಿನ ಹೋಗಿತ್ತು ನನ್ಗೆ. ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ನಾನು ಒಂದ್ ಕಡೆ ಹಾಲನ್ನ ಕಾಯೋದಕ್ಕಿಟ್ಟಿದ್ದೆ. ಸಂಜೆ ಟೀ ಕುಡ್ದ್ಬಿಟ್ಟು ಅಂಗಳ ತೊಳೆಯೋದಕ್ ಹೋಗುವ ಅಂತ. ಟೀ ಎಲ್ಲ ಕುಡ್ದು ನಾನು ಈ ಮೆಟ್ಲಿಂದ ತೊಳ್ಕೊಂಡು ಅಂಗಳ ಕೂಡ ತೊಳ್ದಿದ್ದಾಯ್ತು. ಅಕ್ಕ ಕೂಡ ಇದ್ರು, ನಾನು ಒಬ್ಳೆ ತೊಳ್ದಿದ್ದಲ್ಲ, ನಾನು ಮತ್ತೆ ಅಕ್ಕ ಸೇರ್ಬಿಟ್ಟು ಇವತ್ತು ಈ ರಿನ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಅಂಗಳ ಉಜ್ಜಿ ತೊಳೆದ್ವಿ. ಅಂಗಳ ಎಲ್ಲ ತೊಳೆದ ನಂತರ ಸ್ನಾನ ಕೂಡ ಮುಗಿಸ್ಕೊಂಡ್ ಬಂದೆ ಇನ್ನ ಒಂದ್ ರೌಂಡ್ ನಾನು. ಹಾಗೆ ಸ್ವಲ್ಪ ಸಾಮಗ್ರಿಗಳು ಬೇಕಾಗಿತ್ತು, ನಮ್ಮ ಮನೆಯವ್ರು ಹೋಗ್ಬಿಟ್ಟು ಸಾಮಗ್ರಿ ಎಲ್ಲ ತಂದ್ ಕೊಟ್ಬಿಟ್ಟು ಶಾಪಿಗೆ ಹೋಗಿದ್ರು. ಇವಾಗ ಇವರಿಗೂ ಕೂಡ ಟೈಮ್ ಸಿಗ್ತಾ ಇಲ್ಲ. ಒಂದ್ ಕಡೆ ಅಂಗಡಿ ಕಡೆ ನೋಡ್ಬೇಕು, ಇನ್ನ ಒಂದ್ ಕಡೆ ಅವರಿಗೆ ಈ ಚೌತಿ ಕೆಲ್ಸ ಇರ್ತದೆ. ನಮ್ಮನೆ ಹತ್ರ ಗಣಪತಿ ಕೂರಿಸ್ತಾರೆ, ಅಲ್ಲಿ ಮೆಂಬರ್ ಇರೋದ್ರಿಂದ ಅವಾಗವಾಗ ಅಲ್ಲಿನೂ ಕೂಡ ಹೋಗ್ತಾ ಇರ್ತಾರೆ. ಹಾಗೆ ತಂದಿರುವಂತಹ ಗ್ರಾಸರೀಸ್ ಎಲ್ಲ ಜೋಡಿಸ್ಕೊಳ್ವಾ ಅಂತ ಏನೇನ್ ಬೇಕಾಗಿತ್ತೋ ಅಷ್ಟನ್ ಮಾತ್ರ ತರ್ಸ್ಕೊಂಡಿದೀನಿ. ಕೆಲವೊಂದು ಸಾಮಗ್ರಿಗಳೆಲ್ಲ ಇರ್ತದೆ, ಇದ್ದಂತದ್ದೆಲ್ಲ ತರ್ಸ್ಕೊಳ್ಳೋದಿಲ್ಲ ನಾನು. ಈ ಬ್ಯಾಡ್ಗೆ ಮೆಣಸು, ದೋಸೆ ಅಕ್ಕಿ, ಊಟದಕ್ಕಿ ಇವೆಲ್ಲಾನು ಸ್ಟಾಕ್ ಇರ್ತದೆ. ಧನಿಯಾ ಬೀಜ, ಜೀರಿಗೆ ಅವೆಲ್ಲ ಇತ್ತು, ಸೋಂಪು ಕಾಳೆಲ್ಲಾನು. ಇದ್ದಿದ್ದಂಥದ್ದು ಯಾವ್ದು ಕೂಡ ತರ್ಸಿಲ್ಲ. ಹಾಗೆ ಹಬ್ಬಕ್ಕೆ ಪಂಚಕಜ್ಜಾಯ ಎಲ್ಲ ಮಾಡ್ಬೇಕು. ಹ್ಮ್ ಇನ್ನ ಪುಟಾಣಿ ಎಲ್ಲ ತರ್ಸಿದ್ದೆ, ಬಿಳಿ ಎಳ್ಳು ಎಲ್ಲ ತರ್ಸಿದ್ದೆ, ಗೋಡಂಬಿ, ದ್ರಾಕ್ಷಿ ಎಲ್ಲಾನು ಪಾಯಸ ಎಲ್ಲ ಮಾಡ್ಬೇಕಲ್ವಾ ಹಬ್ಬಕ್ಕೆ, ಹಾಗಾಗಿ ತಂದಿರುವಂತಹ ಸಾಮಗ್ರಿ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.